ಸೊ ನಿಮ್ ಪಾತ್ರ ಏನು ಇದೆ?
ಆರ್ಕೆಸ್ಟ್ರಾ ಸಿನಿಮಾದಲ್ಲಿ ಕೆಲಸ ಮಾಡಿರೋದು ನಾನು, ಆರ್ಕೆಸ್ಟ್ರಾದಲ್ಲ.
ಹಾ, ಹೌದಾ? ನಂಗೆ ಇವ್ರು ಹೇಳ್ಕೊಟ್ಟಿದ್ದು ಸರ್. ಯಾರು ಇವರು? ಇವರು ಸರ್
ಸೊ ಎಲ್ಲರಿಗೂ Thank you.
ಆರ್ಕೆಸ್ಟ್ರಾ ಸಿನಿಮಾದಲ್ಲಿ. S,
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಹಾದೇವ್ ಪ್ರಸಾದ್. ಆ, ನಾನು ಈ ಈ ಸಿನಿಮಾದಲ್ಲಿ ಅಪೂರ್ವ ಅವರ ಡೈರೆಕ್ಷನಲ್ಲಿ ಒಂದು ಪಾತ್ರ ಮಾಡಿದ್ದೀನಿ. Makeup assistant touch up boy ಅಂತ ಏನು ಹೇಳಿದ್ರಲ್ಲ, ಆ ರೋಲ್ ಮಾಡಿದ್ದೀನಿ ನಾನು. ಯೂಶಲಿ ನನಗೆ ಕಾಮಿಡಿ ರೋಲ್ಸ್ ಅಥವಾ ಕಾಮಿಡಿ ಇದು ಅಂದರೆ ಭಾಳ ಇಷ್ಟ. ಬಟ್ ಇವ್ರು ನನ್ನ ಕರೆದು ಒಂದು ತುಂಬ ಬ್ಯೂಟಿಫುಲ್ ಎಮೋಷ್ನಲ್ ಸ್ಟೋರಿನ ನರೇಟ್ ಮಾಡಿದ್ರು. ನನಗೆ ಭಾಳ ಖುಷಿ ಆಯಿತು. ಸೊ ಆ ಪಾತ್ರ ಮಾಡಿದ್ದೀನಿ ಇದರಲ್ಲಿ. ಅಪೂರ್ವ ಅವರು ಅವ್ರಿಗೆ ಹೇಗೆ ಬೇಕೋ ಹಾಗೆ ಮಾಡಿಸ್ಕೊಳ್ಳೋಕೆ ದಿನ ರಿಹರ್ಸಲ್ ಕರೆಸಿ ಚೆನ್ನಾಗಿ ಬೆಂಡೆತ್ತಿದ್ದಾರೆ. ಅದು ಅದ್ರದ್ದು ಪ್ರತಿಫಲ ಮೋಸ್ಟ್ಲಿ ಸಿನಿಮಾದಲ್ಲಿ ಹಂಗೆ ಬಂದಿದೆ ಅಂತ ಅನ್ಕೋತೀನಿ. ಆ, ಇಲ್ಲಾಂದರೆ ಆಮೇಲೆ ಬೈರಿ ಬೇಕಾದ್ರೆ. ಆ, ಅಷ್ಟೇ, thanks. ನಮ್ಮ ಪ್ರೊಡ್ಯೂಸರ್ ಮುರಳಿ ಸರ್ ಅವ್ರಿಗೆ ತುಂಬ thanks. Sir ಹೇಳ್ದಂಗೆ ಸಿನಿಮಾ ಮಾಡೋದು ತುಂಬ ಈಸಿ ಅನ್ನಿಸ್ಬೋದು ಅಥವಾ ತುಂಬ ಈಸಿ ಆಗೋಗಿದೆ ಈಗ. ಆದರೆ ಅದನ್ನು ಥಿಯೇಟ್ರಿಗೆ ತರೋದು ಭಾಳ ಕಷ್ಟ. ಅದಕ್ಕೆ ಹೆಲ್ಪ್ ಮಾಡ್ತಿರೋ ಮುರಳಿ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
thank you. Medini ಅವರು. ಎಸ್.
ಹಲೋ, ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮೇದಿನಿ ಕೆಳಮನೆ ಅಂತ. ನಾನು ಬಿ ಟಿ ಎಸ್ ಅಲ್ಲಿ ಆ, ಸಾಯಿ ಶ್ರೀನಿಧಿ ಅವರು ಡೈರೆಕ್ಟ್ ಮಾಡಿರುವಂಥ ಕಾಫಿ ಸಿಗರೇಟ್ಸ್ ಆ್ಯಂಡ್ ಲೈನ್ಸ್ ಅನ್ನೋ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಇವರು ವಿಜಯಕೃಷ್ಣ ಅವರು ಆವಾಗಲೇ ಹೇಳಿದಾಗೆ ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆದ ಟೀಮ್ ಅವರು ಐದು ಜನದ್ದು. ಅವರೆಲ್ಲರೂ ಹೇಳ್ಬಿಟ್ಟು ಎಲ್ಲದನ್ನು ಹೇಳ್ಬಿಟ್ಟಿದ್ದಾರೆ. ನಾನು ಸಾಯಿ ಫಸ್ಟು ಸ್ಕ್ರಿಪ್ಟನ್ನು ನರೇಟ್ ಮಾಡಿದಾಗ ಅವ್ರು ಹೇಳಿ ಮುಗಿಸಿದ್ರು. ಮುಗ್ಸಾದ್ಮೇಲೆ ಒಂದು ಸೆಕೆಂಡ್ ಗ್ಯಾಪ್ ಕೂಡ ನಾನು ತಗೊಂಡಿಲ್ಲ. ನನ್ ನನ್ಗೆ ಏನಾದರೂ ಯಾವುದೇ ಥರದ ರೋಲ್ ಇರಲಿ, ಎಷ್ಟು ಚಿಕ್ಕದಿರಲಿ ದೊಡ್ಡದಿರಲಿ, ಹೆಂಗಿದ್ರು ಇದ್ರಲ್ಲಿ ಮಾಡಲೇಬೇಕು ಅಂತ ಅನ್ಸ್ಬಿಡ್ತು. ನಾನು ಇದ್ರಲ್ಲಿ ಮಾಡ್ತೀನಿ ಅಂತ. ಅಷ್ಟು ಅದ್ಭುತವಾಗಿತ್ತು ಅವ್ರು ಹೇಳಿರುವಂಥ ಕತೆ. ಅದು ಅದ್ಭುತ ಅಂತಂದ್ರೆ ಆ ಅವ್ರ ಅವ್ರ ಕಂಟೆಂಟ್ ಅಲ್ಲಿ ಒಂದು ಆನೆಸ್ಟಿ ಇದೆ, ಅದು ಬೇರೆ ತರ ಆ, ಇದೆ. ಹೋಲ್ ಸಿನಿಮಾ ಅವ್ರು ನೋಡ್ತಿರೋ ರೀತಿ, ಅವ್ರ ಅವ್ರಿಗೆ ಲೈಫ್ ಮೇಲಿರುವಂಥ ಪರ್ಸ್ಪೆಕ್ಟಿವ್ ಅಥವಾ ಸಿನಿಮಾದ ಮೇಲಿರೋ ಪರ್ಸ್ಪೆಕ್ಟಿವ್ನ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಈ ಕತೆ ಕಾಫಿ ಸಿಗರೇಟ್ಸ್ ಮತ್ತೆ ಲೈನ್ಸ್ ಸಿನಿಮಾ ತೋರಿಸ್ಕೊಡುತ್ತೆ. ಸೊ ಆ ಕಾರಣಕ್ಕಾಗಿ ನಾನು ತುಂಬಾ ತುಂಬಾ ಅಂದ್ರೆ ತುಂಬಾ ಇಷ್ಟಪಟ್ಟು ಮಾಡಿರುವಂಥ ಸಿನಿಮಾ ಇದು. ಸಿನಿಮಾದ ಬಗ್ಗೆ ಹೇಳೋದು ಗೊತ್ತಿಲ್ಲ ಬೇಡ. ಸೊ ಅದು ಹೇಳೋಕ್ಕಾಗಿಲ್ಲ ಅಂತಂದ್ರೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳೋದು ಬರಲ್ಲ ಅದರಲ್ಲಿ. ಸೊ ಅದರಲ್ಲಿ ಒಂದು ಪಾತ್ರಗಳನ್ನ ಮಾಡಿದೀನಿ ಅಂತ ಹೇಳ್ಬೋದಷ್ಟೇ. ಸೊ ಮುರಳೀಕೃಷ್ಣ ಸರ್ ಅವ್ರಿಗೆ ನಿಜ ಸಾಯಿ ಜೊತೆ ಎಲ್ಲ ಮಾತಾಡ್ತಿರ್ಬೇಕಾದ್ರೆ ತುಂಬಾ ಕಷ್ಟಪಟ್ಟು ಅವರು ಮಾಡಿದ್ದಾರೆ. ಅಂದ್ರೆ ನನ್ಗೆ ಅದೊಂದು ಪ್ರಾಜೆಕ್ಟ್ ಬಗ್ಗೆ ಇನ್ ಅಂಡ್ ಔಟ್ ಆಗಿ ಗೊತ್ತಿದೆ. ಸೊ ಅದಕ್ಕೆ ಅವ್ರು ರೆಫರ್ ಮಾಡಿ ಹೇಳ್ತಾ ಇದ್ದೀನಿ. ಸಾಲ ಮಾಡಿ ಎಲ್ಲ ಮಾಡಿ ಕಷ್ಟಪಟ್ಟು ಮಾಡಿ ಮಾಡಿದ್ರು. ಈಗ ಅವರೊಂದು ಬ್ಯಾಕಪ್ ಕೊಡ್ತಿರೋದು ನಿಜವಾಗ್ಲೂ ಅಂದ್ರೆ ನಿಜವಾಗ್ಲೂ ಖುಷಿಯಾಗಿದೆ. ಏನಾಗತ್ತೋ, ಪೊಟೆನ್ಷಿಯಲ್ ಇರುವಂತ ಸಿನಿಮಾ ಇದು, ಜನರು ನೋಡ್ಲೇಬೇಕಾಗಿರುವಂತ ಸಿನಿಮಾ, ಇವರೆಲ್ಲರ ಥಾಟ್ಸ್ ಹೊರಗಡೆ ತಲುಪಲೇಬೇಕಾಗಿರುವಂತ ಸಿನಿಮಾ. ಅದು ಅಂದ್ರೆ ಯಾವುದೇ ತರ ಬೇರೆ ಸಪೋರ್ಟ್ ಇಲ್ಲದೆ ನಿಂತ್ಬಿಡೋದು ಅಂತ ಮಧ್ಯ ಹೆದರಿಕೆ ಆಗಿತ್ತು ತುಂಬಾ. ಸೊ ಈಗ ಅವ್ರು ಬಂದು ನಮ್ಮನ್ನ ಸಪೋರ್ಟ್ ಮಾಡ್ತಿದ್ದಾರೆ, ತುಂಬಾ ತುಂಬಾ thanks ನಿಮ್ಗೆ. ಸೊ ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್, ಐದು ಜನ ಡೈರೆಕ್ಟರ್ಗೆ ಕಂಗ್ರ್ಯಾಚುಲೇಷನ್. ತುಂಬಾ ತುಂಬಾ ಎಕ್ಸೈಟ್ಮೆಂಟ್ ಆಗ್ತಿದೆ ನನಗೆ ಇದು NEWS ಯಾವಾಗಿಂದ ಬರಕಿಡಿದೆ ಯಾವಾಗಲಿಂದ. ಸೊ ಆಲ್ the best ನಿಮಗೆ.
ಇರುವಂಥ ಸಿನಿಮಾ. ಈ ಪೋಸ್ಟರ್ ತುಂಬ ಇಷ್ಟ ಆಯ್ತು ನನಗೆ. ಟ್ರೈಲರ್ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಚೆನ್ನಾಗಿದೆ. ಐದು ಜನ ನಿರ್ದೇಶಕರು, ಒಬ್ಬರೇ ನಿರ್ಮಾಪಕರು. ಸೊ ನಿರ್ಮಾಪಕರಿಗೂ ಒಳ್ಳೇದಾಗಲಿ, ಐದು ಜನ ನಿರ್ದೇಶಕರಿಗೂ ಒಳ್ಳೇದಾಗಲಿ, ಸೊ ಆ್ಯಕ್ಟರ್ಸ್ಗೂ ಒಳ್ಳೇದಾಗಲಿ. ಸೊ ಆಲ್ the best. ಒಳ್ಳೆ ಸಿನಿಮಾಗೆ ಒಳ್ಳೇದಾಗುತ್ತೆ ಖಂಡಿತ. ನೀವೆಲ್ಲ ಹಾರ್ಡ್ ವರ್ಕ್ ಹಾಕಿ ಮಾಡಿದ್ದೀರಾ, ಸೊ ಡೆಫಿನೆಟ್ಲಿ ಸಕ್ಸಸ್ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ. Thank you so much.
ಒಂದು ಸಿನಿಮಾ ಕೂಡ ಪ್ರೊಡ್ಯೂಸ್ ಮಾಡಿದ್ದೆ. ಸೀರಿಯಸ್ಲಿ ಲೈಕ್ ಪ್ರತಿಯೊಬ್ಬರಿಗೂ ನಾವು ತೆರೆ ಮೇಲೆ ಕಾಣಿಸೋದಕ್ಕೆ ಅದ್ರ ಹಿಂದೆ ಪಡ್ತಿರ್ತಕ್ಕಂಥ ಕಷ್ಟಗಳು ನಾನು ತುಂಬಾ ನೋಡಿದ್ದೀನಿ. ಅದೇ ಥರ ನಾನು ಈ ಟ್ರೈಲರ್ ನೋಡಿದಾಗ ಅನ್ಸಿದ್ದು, ಅಲ್ಲೇನು ನಾವು ಮುಂದೆಗಡೆ ಈ ಟ್ರೈಲರ್ ನೋಡಿದ್ವಿ, ಪ್ರತಿಯೊಬ್ಬ ಮನುಷ್ಯನಲ್ಲೂ ಅಷ್ಟು ಕಷ್ಟ ಇರುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಹೀರೋ ಇರ್ಬೋದು, ಯಾರೇ ಆದ್ರೂ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡ್ತಾರೆ. ಇಷ್ಟರಲ್ಲಿ ಡಿಸೈಡ್ ಮಾಡ್ಬಿಡ್ತಾರೆ ಜನ, ಸಕ್ಸಸ್ ಅಥವಾ ಇಲ್ಲ ಡಿಸಾಸ್ಟರ್ ಏನೋ ಹೋಯ್ತಂತೇಳಿ. ಬಟ್ ಹಾಗಾಗೋದು ಬೇಡ. ಇದನ್ನ ನೋಡಿದಾಗ ಸೀರಿಯಸ್ಲಿ ಅಲ್ಲಿ ಪಟ್ಟಿರೋ ಕಷ್ಟ ತೆರೆ ಮೇಲೆ ಕಾಣಿಸ್ತಾ ಇದೆ. ಬಿ ಟಿ ಎಸ್ಗೆ ಒಳ್ಳೇದಾಗ್ಲಿ, ಡೈರೆಕ್ಟರ್ಸ್ ಸಾರಿ ಪ್ರೊಡ್ಯೂಸರ್ ಒಳ್ಳೇದಾಗ್ಲಿ, ಮತ್ತೆ ನಮ್ಮ ಐದು ಜನ ನಿರ್ದೇಶಕರು ಮುಂದಿನ ದಿನಗಳಲ್ಲಿ ದೊಡ್ಡ ದೊಡ್ಡ ಚಿತ್ರಗಳನ್ನ ನಿರ್ದೇಶನ ಮಾಡೋಂತ ಒಂದು ಅವಕಾಶ ಒದಗಿ ಬರಲಿ ಅಂತ ಕೇಳ್ಕೊಳ್ತೀನಿ. All the best B T S. Thank you.
ಕಷ್ಟಪಟ್ಟು ದುಡ್ದಿರುವಂತ ದುಡ್ಡನ್ನು ಹಾಕ್ಬೇಕು ಅನ್ನೋದಕ್ಕೆ ಒಂದು ರೀಸನ್ ಏನು sir?
Good afternoon, everyone. Uh, first, I would like to thank the all the celebrities who are here to bless us. Um, first of all, sorry, I don't know Kannada. <laughs> I could not answer your question. But um, I see the B T S, the behind the scene. Uh, there are five pillars. I would say one, two, three, four, five, the directors. Without them, there is no B T S. Um, but uh, they did very, very wonderful, fabulous job to bringing into in the movie, and um, it is going to come in the theaters, right? So everyone going to like this movie, I'm sure that. Um, and other thing is, who the all the five directors, they have done their best, and that actors, everyone, they did their wonderful, wonderful um, uh, job. Um, there is going to be witness when it is being in theaters. Everyone going to like this. Um, the music is very good, and especially I would like to thank, uh, producer Bhima. Thank you, sir. Thanks for coming. And, uh, um, Venkat sir, um, and, uh, everyone, please watch the movie in the theaters and bless each and everyone who are actor here and, uh, who are director. Um, thank you. And especially I would like to thank here Prithvi and, uh, Dilip. They're doing very good job. I'm just the producer, but they're doing all the works. Um, and, um, Shreya, I think.
She is also helping us. She is here, Shreya. Okay. So, okay. So thank you, thank you each, uh, thank you each and everyone who have been here and uh, blessing us. Thank you.
Thank you. Actually, I have asked you a question, like what inspired you to put produce the produce this movie? Like, what is the core thing? That's what I asked.
Okay. The core thing is the five directors.
That's beautiful.
Five directors, their story.
<laughs> Yeah.
And uh, um, actually, this is my second movie in Kannada. The first one I made a family drama. Last month it was uh, released.
Mm.
Uh, I've been introduced to this Kannada industry with that movie. So this is second movie.
Cool. Thank you, sir. Thank you so much.
Thank you.